ಸಿದ್ದಿ ಸಮುದಾಯ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಭಾಗದಲ್ಲಿ ಬರುವ ವಿಶಿಷ್ಟ ಬುಡಕಟ್ಟು ಸಮುದಾಯ. ಆಫ್ರಿಕಾ ದೇಶದವರ ರೀತಿಯಲ್ಲಿ ಕಾಣಬರುವ ಸಿದ್ದಿ ಸಮುದಾಯದವರ ಆಚರಣೆ, ಸಂಸ್ಕೃತಿ, ಆಹಾರ ಪದ್ಧತಿ, ಜೀವನ ಶೈಲಿ ಸಂಪೂರ್ಣ ವಿಭಿನ್ನ. ಅರಣ್ಯವೇ ತಮ್ಮ ಬದುಕು ಎಂದುಕೊಂಡಿರುವ ಸಿದ್ದಿ ಸಮುದಾಯದ ಈ ಎಲ್ಲ ಆಚರಣೆಯನ್ನ ಪ್ರವಾಸಿಗರಿಗೆ ತಿಳಿಸುವ ವಿಭಿನ್ನ ಪ್ರಯತ್ನ ಇಲ್ಲಿದೆ ನೋಡಿ.
ಸಿದ್ದಿ ಸಮುದಾಯ ಎಂದರೆ ನೆನಪಾಗುವುದು ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಪ್ರದೇಶ. ಜಿಲ್ಲೆಯ ಯಲ್ಲಾಪುರ, ಹಳಿಯಾಳ, ಮುಂಡಗೋಡ್, ಅಂಕೋಲಾ ಭಾಗದಲ್ಲಿ ಹೆಚ್ಚಾಗಿ ಕಾಣಬರುವ ಸಿದ್ದಿ ಸಮುದಾಯ ಅರಣ್ಯದೊಂದಿಗೆ ತಮ್ಮ ಜೀವನವನ್ನ ಕಂಡುಕೊಂಡ ಸಮುದಾಯ. ನೋಡಲು ಆಫ್ರಿಕಾ ದೇಶದವರ ರೀತಿ ಕಂಡುಬರುವ ಸಿದ್ದಿ ಸಮುದಾಯ ಬುಡಕಟ್ಟು ಸಮಾಜಕ್ಕೆ ಸೇರಿದ್ದು, ಈ ಸಮುದಾಯದ ಆಚರಣೆಗಳು, ಆಹಾರ ಪದ್ಧತಿ, ಸಂಸ್ಕೃತಿ, ಜೀವನ ಶೈಲಿ ಸಂಪೂರ್ಣ ವಿಭಿನ್ನ. ಸಿದ್ದಿ ಸಮುದಾಯದ ಈ ವಿಭಿನ್ನ ಆಚರಣೆಗಳು ಆಕರ್ಷಿತರಾಗಿ ಸಮುದಾಯದ ಹಲವರನ್ನ ಸಿನಿಮಾಗಳಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ಇಂತಹ ಬುಡಕಟ್ಟು ಸಮುದಾಯ ಮಹಿಳೆಯವರ ಜೀವನೋಪಾಯಕ್ಕಾಗಿ ಹಾಗೂ ಸಿದ್ದಿ ಸಮುದಾಯದ ಸಂಸ್ಕೃತಿ ಎಲ್ಲರಿಗೂ ತಿಳಿಸುವ ನಿಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ವಿಭಿನ್ನ ಪ್ರಯತ್ನಕ್ಕೆ ಇಳಿದಿದೆ. ಜಿಲ್ಲಾ ಪಂಚಾಯತ್ ಅಡಿ ಬರುವ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ ಹಾಗೂ ಸಂಜೀವಿನಿ ಯೋಜನೆಯ ಅಡಿ ಸಿದ್ದಿ ಹೋಮ್ ಸ್ಟೇ ಪ್ರಾರಂಭಿಸಲಾಗಿದೆ. ಯಲ್ಲಾಪುರ ತಾಲೂಕಿನ ಲಿಂಗದಬೈಲು ಎನ್ನುವ ಗ್ರಾಮದಲ್ಲಿ ಸಿದ್ದಿ ಸಮುದಾಯದ ಸ್ವಸಹಾಯ ಸಂಘದ ಮಹಿಳೆಯರಿಗಾಗಿಯೇ ಹೋಮ್ ಸ್ಟೇ ನಿರ್ಮಿಸಿದ್ದು, ಈ ಹೋಮ್ ಸ್ಟೇನಲ್ಲಿ ಸಿದ್ದಿ ಸಮುದಾಯದ ಸಂಸ್ಕೃತಿಯನ್ನ ಬರುವ ಪ್ರವಾಸಿಗರಿಗೆ ತಿಳಿಸುವ ಜೊತೆಗೆ ಅವರ ಆಚರಣೆ, ಜೀವನ ಪದ್ಧತಿಯ ಬಗ್ಗೆ ತಿಳಿಸುವ ಜೊತೆಗೆ ಪ್ರವಾಸಿಗರನ್ನು ಸಹ ಆಕರ್ಷಿಸಿ ಸಿದ್ದಿ ಸಮುದಾಯದ ಮಹಿಳೆಯರಿಗೆ ಆದಾಯ ಮಾಡಿಕೊಡುವ ಕೆಲಸಕ್ಕೆ ಜಿಲ್ಲಾ ಪಂಚಾಯತ್ ಮುಂದಾಗಿದೆ.
ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಸಿದ್ದಿ ಸಮುದಾಯದ ಸ್ವಸಹಾಯ ಸಂಘದ ಮಹಿಳೆಯರನ್ನೆಲ್ಲ ಒಂದು ಜೀವನೋಪಾಯ ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಸಂಜೀವಿನಿ ಎನ್ ಆರ್ ಎಲ್ ಎಮ್ ಯೋಜನೆಯಿಂದ ಒಂದು ಸ್ವಸಹಾಯ ಸಂಘನ ರಚನೆ ಮಾಡಿ ಇಲ್ಲಿ ಇಡಗುಂದಿ ಪಂಚಾಯಿತಿಯ ಲಿಂಗದಬೈಲು ಅನ್ನೋ ಗ್ರಾಮದಲ್ಲಿ ನಾವು ಒಂದು ಹೋಮ್ ಸ್ಟೇ ನಿರ್ಮಾಣ ಮಾಡಿದ್ವಿ ಸಂಜೀವಿನಿ ಯೋಜನೆಯಡಿ. ಇವೆಲ್ಲವೂ ಕೂಡ ಮುಖ್ಯ ಉದ್ದೇಶ ಇರೋದೇನು ಅಂತಂದರೆ, ಸಿದ್ದಿ ಸಮುದಾಯದಲ್ಲಿ ಒಂದು ವಿಶೇಷವಾದ ಅವರ ಸಾಂಸ್ಕೃತಿಕ ಕಲ್ಚ ಸಾಂಸ್ಕೃತಿಕ ವಾಗಿ ಹೆಚ್ಚು ಅಂದರೆ ಬೇರೆ ಸಾಂಸ್ ಸಾಂಸ್ಕೃತಿಕವಾಗಿ ತುಂಬ ವಿಭಿನ್ನವಾದಂಥ ಅವರಲ್ಲಿ ಕಲೆಗಳಿದ್ದಾವೆ. ಅದನ್ನೆಲ್ಲವೂ ನಾವು ಪ್ರಚಾರ ಮಾಡಬೇಕಾಗಿದೆ ಮತ್ತು ಅದರಿಂದ ಅವ್ರಿಗೊಂದು ಜೀವನೋಪಾಯ ಕಲ್ಪಿಸಬೇಕಾಗಿದೆ. ಈ ಉದ್ದೇಶಕ್ಕಾಗಿ ನಾವು ಇದು ಸಂಜೀವಿನಿ ಯೋಜನೆಯಿಂದ ಮಾಡಿದ್ವಿ. ಇದನ್ನು ಬೇರೆ ವಿಲೇಜ್ಗಳಿಗೂ ನಾವು ವಿಸ್ತಾರ ಮಾಡುವಂಥ ವಿಚಾರವನ್ನು ಹೊಂದಿದ್ದೇವೆ.
ಏನು ಈಗ ಏನು ಮಾಡಿದೆ ಸರ್? ಏನೇನಿದೆ?
ಇಲ್ಲಿ ಹೋಮ್ ಸ್ಟೇ ನಿರ್ಮಾಣ ಮಾಡಿದ್ದೀವಿ.
ಹ್ಞೂ
ಇದು ಎನ್ ಆರ್ ಎಲ್ ಎಮ್ ಯೋಜನೆಯಿಂದ ಅನುದಾನವನ್ನು ಪಡೆದು ಹೋಮ್ ಸ್ಟೇ ನಿರ್ಮಾಣ ಆಗಿದೆ. ಹದಿನೈದು ಜನ ಇರುವಂಥ ಸ್ವಸಹಾಯ ಸಂಘ ರಚನೆ ಮಾಡಿದ್ವಿ. ಅವ್ರಿಗೆ ಇದರಿಂದ ನೇರವಾಗಿ ಆದಾಯ ಬರುತ್ತೆ.
ಹ್ಞೂ ಇಲ್ಲಿ ಪ್ರವಾಸಿಗರಿಗೆ ಹೆಂಗೆ ಆತಿಥ್ಯ, ಏನೇನು ಮಾಡ್ತೀರಿ?
ಪ್ರವಾಸ ಪ್ರವಾಸಿಗರಿಗೆ ಮುಖ್ಯವಾಗಿ ನಾವು ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಮೂಲಕ ಪ್ರವಾಸಿಗರು ಬರ್ತಾರೆ. ಇಲ್ಲಿ ಬರುವ ಪ್ರವಾಸಿಗರಿಗೆ ಮುಖ್ಯವಾಗಿ ಇಲ್ಲಿ ವೆ ಸಾಂಪ್ರದಾಯಿಕವಾಗಿ ಒಂದು welcome ಕೊಡ್ತೀವಿ. ಅದರ ನಂತರ ನಮ್ಮ ಟ್ರೆಡಿಷ್ನಲ್ ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡೋರಿದ್ದೀವಿ, ಸಿದ್ದಿಯ ಟ್ರೆಡಿಷ್ನಲ್ ಫುಡ್ಡು.
ಸಿದ್ದಿಗಳದ್ದು
ಅದರ ಜೊತೆಗೆ ಫಾರೆಸ್ಟ್ ವಾಕು ಮತ್ತು ವಿಲೇಜ್ ಸ್ಟೋರೀಸು ಇದನ್ನು ಹೇಳ್ತೀವಿ, ಸಿದ್ದಿಗಳ ವಿಲೇಜ್ ಸ್ಟೋರಿಯನ್ನು ಹೇಳ್ತೀವಿ.
ಸಿದ್ದಿಗಳು. ಹ್ಞೂ.
ಮತ್ತು ಹಾಗೆ ಈವ್ನಿಂಗು ಅವರ ಸಿದ್ದಿ ಸಮುದಾಯದ ಹಿನ್ನೆಲೆ ಇರ್ಬೋದು ಮತ್ತು ಅವರ ಸಾಂಸ್ಕೃತಿಕವಾಗಿ ಯಾವ್ಯಾವ ರೀತಿ ಆಚರಣೆಗಳನ್ನು ಮಾಡ್ತಾರೆ ಇದನ್ನು ಬಂದಿರೋ ಗೆಸ್ಟ್ ಜೊತೆಗೆ ನಾವು ಶೇರ್ ಮಾಡ್ಕೊಳ್ತೀವಿ. ಕೊನೆಯದಾಗಿ ಅವರ ಸಾಂಸ್ಕೃತಿಕವಾದಂಥ ನೃತ್ಯ ಇದೆ, ಅವರ ಡಮಾಮಿ ಅನ್ನುವಂಥ ಒಂದು ಇನ್ಸ್ಟ್ರೂಮೆಂಟ್ ಇದೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟು. ಅದನ್ನು ಯೂಸ್ ಮಾಡಿಕೊಂಡು ಅವರನ್ನು ಅವರು ನೃತ್ಯದ ಕಾರ್ಯಕ್ರಮವನ್ನು ಯಾರು ಗೆಸ್ಟ್ ಬರ್ತಾರೆ ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಇನ್ನು ಲಿಂಗದಬೈಲು ಗ್ರಾಮದಲ್ಲಿ ಪ್ರಾರಂಭವಾಗಿರುವ ಹೋಮ್ ಸ್ಟೇ ಬೇರೆಲ್ಲ ಹೋಮ್ ಸ್ಟೇಗಳಿಗಿಂತ ವಿಭಿನ್ನವಾಗಿದೆ. ಈ ಹೋಮ್ ಸ್ಟೇಗೆ ಬರುವ ಪ್ರವಾಸಿಗರಿಗೆ ಸಿದ್ದಿ ಸಮುದಾಯದ ಮಹಿಳೆಯವರು ತಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಸ್ವಾಗತವನ್ನ ಮೊದಲಿಗೆ ಮಾಡಿಕೊಳ್ಳುತ್ತಾರೆ. ಇದಾದ ನಂತರ ಸಿದ್ದಿ ಸಮುದಾಯದವರ ಆಹಾರ ಪದ್ಧತಿಯಲ್ಲಿಯೇ ಊಟೋಪಚಾರ ಮಾಡಲಾಗುತ್ತದೆ. ಇದಾದ ನಂತರ ಸಮುದಾಯದ ಪರಿಚಯ ಮಾಡಿಕೊಟ್ಟು ನಂತರ ಕಾಡಿನಲ್ಲಿ ಸಂಚರಿಸುವ ಮೂಲಕ ಪಕ್ಷಿ ವೀಕ್ಷಣೆ, ಪ್ರಾಣಿ ವೀಕ್ಷಣೆ, ಕಾಡಿನ ಜೊತೆ ಸಿದ್ದಿಗಳ ಒಡನಾಟದ ಪರಿಚಯ ಮಾಡಿಕೊಡಲಾಗುತ್ತದೆ. ಇದಲ್ಲದೆ ಕಾಡಿನಲ್ಲಿರುವ ಔಷಧಿ ಸಸ್ಯಗಳ, ಗಿಡ ಮರಗಳ ಪರಿಚಯ ಮಾಡಿಕೊಡಲಾಗುತ್ತದೆ. ರಾತ್ರಿಯ ವೇಳೆ ಸಮುದಾಯದ ಮಹಿಳೆಯರು ಡಮಾಮಿ ನೃತ್ಯ ಮಾಡುವ ಮೂಲಕ ಬಂದ ಪ್ರವಾಸಿಗರನ್ನ ರಂಜಿಸುವ ಕೆಲಸಕ್ಕೆ ಮುಂದಾಗಿದ್ದು, ಪ್ರವಾಸಿಗರು ಸಿದ್ದಿ ಸಮುದಾಯದ ಬಗ್ಗೆ ತಿಳಿಯಲು ಈ ಹೋಮ್ ಸ್ಟೇಗೆ ಬನ್ನಿ ಎನ್ನುತ್ತಾರೆ ಸಮುದಾಯದ ಮಹಿಳೆಯರು.
ನಮ್ಗೆ ಹೋಮ್ ಸ್ಟೇ ಮಾಡಿ ಮಾಡಿರೋದ್ರಿಂದ ನಮ್ಮ ಕಲೆ ಸಂಸ್ಕೃತಿನ ಎಲ್ರಿಗೂ ತಿಳಿಸಿ ತಿಳಿಸುವಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಖುಷಿ ಇದೆ. ಮತ್ತು ನಾವು ಯಾವ ರೀತಿ ಕಾಡಿನ ಜೊತೆ ಜಾಸ್ತಿ ನಾವು ಕಾಡಲ್ಲೇ ಇರೋದು, ಕಾಡಿನ ಬೆಳೆ ಅದನ್ನ ಜಾಸ್ತಿ ಗೆಡ್ಡೆ ಗೆಣಸು ಈ ಥರ ಎಲ್ಲ ನಾವು ಉಪಯೋಗಿಸ್ತಿದ್ವಿ. ಈಗ ಮಕ್ಕಳಿಗೆಲ್ಲ ಏನಾಗಿದೆ, ಹೊರಗಡೆ ಹೋಗ್ತಾ ಅವ್ರು ಅವರಿಗೂ ಅದು ಗೊತ್ತು ಇದು ಗೊತ್ತಿಲ್ಲಾಗಿತ್ತು. ಎಲ್ರಿಗೂ ಬಂದವರಿಗೆ ಅದು ಗೆಡ್ಡೆ ಗೆಣಸು ಆಹಾರ ಪದ್ಧತಿಯನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ, ಮತ್ತು ನಮ್ಮ ಡ್ಯಾನ್ಸು ಡ್ಯಾನ್ಸ್ ಆಗಿರ್ಬೋದು, ಇದು ಒಂದು ಹಿಂದೆ ಹೇಗೆ ಹಬ್ಬಗಳನ್ನ ಮಾಡ್ತಿದ್ವಿ, ಯಾವ ಯಾವ ಹಬ್ಬನ ಹೇಗೆ ಮಾಡ್ತಿದ್ದು ಮಾಡ್ತೀವಿ ಅನ್ನೋದನ್ನು ಬಂದವರಿಗೆ ಹೇಳಿಕೊಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ನಮಗೆ. ನಮಗೆ ಆರ್ಥಿಕವಾಗಿಯೂ ಒಂದು ಸಹಾಯ ಆಗಿದೆ ಮಹಿಳೆಯರಿಗೆ. ಇದು ಸ್ವ ಉದ್ಯೋಗ ಮಾಡುವಂಥ ಏನಾದರೂ ಒಂದು ಇಲ್ಲಿ ಬಿ ಇದು ವ್ಯವ ವ್ಯವಹಾರ ಕೂಡ ಮಾಡಲಿಕ್ಕೆ.
ಇನ್ನು ಸಿದ್ದಿ ಸಮುದಾಯದ ಮಹಿಳೆಯರ ಜೀವನೋಪಾಯಕ್ಕಾಗಿ ಲಿಂಗದಬೈಲು ಗ್ರಾಮದಲ್ಲಿ ಮಾಡಿರುವ ಈ ಹೋಮ್ ಸ್ಟೇ ಯಲ್ಲಾಪುರ ಪಟ್ಟಣದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಯಲ್ಲಾಪುರದಿಂದ ಬಸ್ಸಿನ ವ್ಯವಸ್ಥೆ ಸಹ ಇದ್ದು ಡಮಾಮಿ ಎಂದು ಹೋಮ್ ಸ್ಟೇಗೆ ಹೆಸರನ್ನ ಇಡಲಾಗಿದೆ. ಒಟ್ಟಿನಲ್ಲಿ ಅತಿ ಹಿಂದುಳಿದ ಬುಡಕಟ್ಟು ಸಮುದಾಯದ ಸಿದ್ದಿ ಮಹಿಳೆಯರ ಜೀವನೋಪಾಯಕ್ಕಾಗಿ ಇದೇ ಮೊದಲ ಬಾರಿಗೆ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಮಾಡಿರುವ ವಿಭಿನ್ನ ಪ್ರಯತ್ನ ನಿಜಕ್ಕೂ ಮೆಚ್ಚುವಂಥದ್ದು. ಈ ಪ್ರಯತ್ನ ಯಶಸ್ವಿಯಾಗಿ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಸಿದ್ದಿ ಸಮುದಾಯ ಇಂತಹ ಅನೇಕ ಹೋಮ್ ಸ್ಟೇಗಳನ್ನು ಪ್ರಾರಂಭಿಸಿ ಜಿಲ್ಲೆಯ ಪ್ರವಾಸೋದ್ಯಮ ಬೆಳವಣಿಗೆಗೆ ಕಾರಣವಾಗಲಿ ಎನ್ನುವುದು ನಮ್ಮ ಆಶಯ. Vismaya news, Karwar.